ಕರ್ನಾಟಕ ರಾಜ್ಯ ರೈತ ಸಂಘ ಸಾಮೂಹಿಕ ನಾಯಕತ್ವದಲ್ಲಿ 17 9 2025ರಂದು ಚಿಕ್ಕಮಗಳೂರು ಎಪಿಎಂಸಿಯಲ್ಲಿ ನಡೆದ ಚಿಕ್ಕಮಗಳೂರು ಜಿಲ್ಲಾ ರೈತ ಸಂಘ ಸಭೆಯಲ್ಲಿ ತಾಲೂಕು ಮತ್ತು ಹೋಬಳಿ ಮಟ್ಟದ ಪದಾಧಿಕಾರಿಗಳನ್ನು ರಚಿಸಲಾಯಿತು ಎಂದು ಜಿಲ್ಲಾಧ್ಯಕ್ಷರಾದ ಕೆಟಿ ಆನಂದ್ ತಿಳಿಸಿದರು.
ನಮ್ಮ ಚೌಳೂರಿ ಹೋಬಳಿಯಲ್ಲಿ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂತ ಗೊತ್ತಾಗಿ ರಾತ್ರಿ ರೈತರುಗಳು ಫೋನ್ ಮಾಡಿ ಹೇಳ್ತಾರೆ, ಸ್ವಾಮಿ, ನಮಗೆ ಕೆಲಸ ನಡೀತಾ ಇಲ್ಲ, ಯಾವುದೇ ಕೆಲಸ ಹಿಡಿದ್ರು ನಿಧಾನವಾಗಿ ಹೋಗ್ತಿದೆ, ನಮಗೆ ಶುದ್ಧ ನೀರು ಕೂಡ ಸಿಗ್ತಾ ಇಲ್ಲ ಕುಡಿಯೋದಕ್ಕೆ, ವಿದ್ಯುತ್ ತೊಂದರೆ ಇದೆ, ರಸ್ತೆಗಳು ಸರಿ ಇಲ್ಲ, ಇವನ್ನೆಲ್ಲ ನೀವು ಯಾವಾಗ ಸರಿ ಮಾಡ್ತೀರಿ ರೈತ ಸಂಘರು ಹಾಗೆ ಹೇಗೆ ಅಂತೇಳಿ ನಮಗೆ ಫೋನ್ ಮಾಡಿ ಹೇಳಿದ್ರು. ಇದನ್ನು ಪತ್ರಿಕೆ ಮೂಲಕನೇ ಕೇಳಿ ನಮ್ಮ ಜಾಗನೆಲ್ಲ ಭೇಟಿ ಮಾಡಿ ಮುಂದಿನ ಏನು ಕ್ರಮ ತಗೊಳ್ತೀರಿ ತಗೊಳ್ಳಿ ಅಂತೇಳಿ ನಮಗೆ ತಿಳಿಸಿದ್ದಾರೆ. ಅವನ್ನೆಲ್ಲ ತಗೊಂಡು ನಾವು ಇನ್ನೊಂದು ಮುಂದಿನ ಬಾರಿ ಬರುವಾಗ ದಾಖಲಾತಿ ಸಮೇತ ಬರ್ತೀವಿ ನಾವು. ಇಷ್ಟು ವಿಚಾರಗಳು ಇವತ್ತಿಂದು. ಆಮೇಲೆ ನಮ್ಮ ವಸ್ತಾರೆ ಹೋಬಳಿ ಇದೆ ಚಿಕ್ಕಮಗಳೂರು ತಾಲೂಕಲ್ಲಿ, ಒಂದು ನೇರಡಿ ಗ್ರಾಮ ಅಂತಿದೆ, ಅಲ್ಲಿ ಸ್ಮಶಾನಕ್ಕೆ ಬಹಳ ತೊಂದರೆ ಆಗ್ತಿದೆ. ಏನಂದ್ರೆ ಇರೋ ಸ್ಮಶಾನನ ಹೋಗೋದಕ್ಕೆ ದಾರಿನೆಲ್ಲ ಒತ್ತುವರಿ ಮಾಡಿ ಅಕ್ಕಪಕ್ಕದವರು ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ. ಅದೊಂದು ದಾರಿ ಸಮಸ್ಯೆ ಬಗೆಹರಿಸಿ ಸ್ಮಶಾನ ಒಂದು ಅಚ್ಚುಕಟ್ಟಾಗಿ ಅವರಿಗೆ ನೆರವೇರಿಸಿದಂಗೆ, ಕಾರ್ಯ ನೆರವೇರಿಸಂಗೆ ಮಾಡಿಕೊಡ್ಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ ಸರ್ಕಾರಿ ಅಧಿಕಾರಿಗಳು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರು ತಾಲೂಕು ಅಧ್ಯಕ್ಷರಾಗಿ ಸಂಪತ್ ಕುಮಾರ್, ತರೀಕೆರೆ ತಾಲೂಕು ಅಧ್ಯಕ್ಷರಾಗಿ ಚಂದ್ರಶೇಖರ್, ವಸ್ತಾರೆ ಹೋಬಳಿ ಅಧ್ಯಕ್ಷರಾಗಿ ಜೀವನ್ ನೆರಡಿ, ಕಾರ್ಯದರ್ಶಿ ಸಂತೋಷ್, ಲಕ್ಯಾ ಹೋಬಳಿ ಅಧ್ಯಕ್ಷರಾಗಿ ಜಗದೀಶ್, ಕಾರ್ಯದರ್ಶಿ ವಸಂತ್ ಕುಮಾರ್, ಅಂಬಳೆ ಹೋಬಳಿ ಅಧ್ಯಕ್ಷರಾಗಿ ಮಂಜೇಗೌಡ, ಕಾರ್ಯದರ್ಶಿ ರಂಗೇಗೌಡ ಆಯ್ಕೆಯಾಗಿದ್ದಾರೆ ಎಂದು ಹೇಳಿದರು.
ತುಂಬಾ ನಮಗೆ ನಷ್ಟ ಆಗ್ತಾ ಇದೆ. ಸಾಕಷ್ಟು ಈರುಳ್ಳಿ ಬೆಳೆದಿದ್ದೀವಿ, ತುಂಬಾ ಖರ್ಚು ಬಂದಿದೆ, ಮಾರ್ಕೆಟಿಂಗ್ ಸಿಗ್ತಾ ಇಲ್ಲ, ರೇಟು ತುಂಬಾ ಕಡಿಮೆ ಆಗ್ತಾ ಇದೆ, ಬೆಳೆದಂಥದಕ್ಕೆ ಸರಿಯಾದ ರೀತಿಯಲ್ಲಿ ಬೆಲೆ ಸಿಗ್ತಾ ಇಲ್ಲ. ಅದೊಂದನ್ನು ಸರ್ಕಾರ ಮಟ್ಟದಲ್ಲಿ ತಂದರೆ ರೈತರಿಗೆ ಅನುಕೂಲ ಆಗುತ್ತೆ. ಏನಾದರೂ ಕೂಡ ಬೇರೆ ಕಡೆ ಒಂದು ಎಕ್ಸ್ಪೋರ್ಟ್ ಮಾಡಿದರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತೀವಿ. ಇದನ್ನ ಸರ್ಕಾರಕ್ಕೆ ಮುಟ್ಟೋ ಥರ ನೀವು ಮಾಡಬೇಕಾಗುತ್ತೆ. ಎರಡನೇದಾಗಿ ಸಾಕಷ್ಟು ನೀರಾವರಿ ಯೋಜನೆಗಳನ್ನ ಮಾಡಿದ್ದಾರೆ ಕಡೂರು ತಾಲೂಕಲ್ಲಿ. ಅದರಲ್ಲಿ ಮೊದಲನೇದಾಗಿ ಕೆರೆ ತುಂಬಿಸೋ ಯೋಜನೆಯಲ್ಲಿ ಕೆರೆಗಳಿಗೆಲ್ಲ ಪೈಪ್ಲೈನ್ ಮಾಡಿದ್ದಾರೆ. ಆದರೆ ಈವರೆಗೂ ಕೂಡ ಯಾವುದೇ ರೀತಿಯ ನೀರನ್ನು ಬಿಟ್ಟಿಲ್ಲ. ಅದು ಯಾವ ಯಾವ ಕಾರಣಕ್ಕಿದ್ದೋ ಗೊತ್ತಿಲ್ಲ. ಮತ್ತು ಕುಡಿಯೋ ನೀರಿಂದು ಕೂಡ ಮಾಡಿದ್ದಾರೆ. ಅದು ಕೂಡ ಯಾವ ಯೋಜನೆ ಅಂತ ಸರಿಯಾಗಿ ರೈತರಿಗೆ ಮಾಹಿತಿ ಸಿಗ್ತಿಲ್ಲ. ರೋಡೆಲ್ಲ ಹೊಡಿತಿದ್ದಾರೆ, ಹಾಳು ಮಾಡ್ತಾ ಇದ್ದಾರೆ. ಯಾವ ಯೋಜನೆ ಅಂತ ಯಾರು ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇವೆಲ್ಲ ಕೂಡ ಸರ್ಕಾರ ಮಟ್ಟದಲ್ಲಿ ತಿಳಿಸಿದ್ರೆ ಎಲ್ಲರೂ ಕೂಡ ಅನುಕೂಲ ಆಗುತ್ತೆ ಅನ್ನುವಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಈ ವಿಚಾರವಾಗಿ ನೀವು ಅದನ್ನ ಮುಟ್ಟೋ ರೀತಿಯಲ್ಲಿ ಮಾಡಿದರೆ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತಾ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಕೆಂಪಮ್ಮ, ಜಿಲ್ಲಾ ಗೌರವಾಧ್ಯಕ್ಷರಾದ ಚನ್ನಬಸಪ್ಪ, ತಾಲೂಕು ಅಧ್ಯಕ್ಷರಾದ ಸಂಪತ್ ಕುಮಾರ್, ಕಡೂರು ತಾಲೂಕು ಅಧ್ಯಕ್ಷರಾದ ಕೃಷ್ಣಮೂರ್ತಿ, ವಸ್ತಾರೆ ಹೋಬಳಿ ಅಧ್ಯಕ್ಷರಾದ ಸಂಪತ್ ಕುಮಾರ್, ಲಕ್ಯಾ ಹೋಬಳಿ ಅಧ್ಯಕ್ಷರಾದ ಜಗದೀಶ್ ಉಪಸ್ಥಿತರಿದ್ದರು.